ಈ ದಿವಸ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆನೇಕಲ್ ಹದ್ದಿಯಲ್ಲಿರುವಂಥ ಒಂದು ಕೈಮಗ್ಗ ಫ್ಯಾಕ್ಟ್ರಿ ಇದೆ, ಅಂದರೆ ಹ್ಯಾಂಡ್ಲೂಮ್ ಮಾಡುವಂಥದ್ದು. ಕೃಷ್ಣಮೂರ್ತಿ ಅಂತ ಅವರು ಅದರದ್ದು ಓನರ್ ಇದ್ದಾರೆ. ಅವರು ಅವ್ರ ಹತ್ರ ಒಂದು ಎಂಟರಿಂದ ಒಂಬತ್ತು ಜನ ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲಿ ಕನ್ನಡಿಗರು ಮತ್ತು ಎಲ್ಲ ಮಿಕ್ಸ್ಡ್ ಎಲ್ಲ ಮಿಕ್ಸ್ಡ್ ಫ್ಯಾಕ್ಟ್ರಿ ಇದು, ಕೈಮಗ್ಗದಲ್ಲಿ ಕೆಲಸ ಮಾಡುವಂಥದ್ದು. ಅದರೊಳಗಡೆ ಈ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋ ಮಧ್ಯದಲ್ಲಿ ಒಂದು ವೈಯಕ್ತಿಕ ವಿಚಾರ ಏನು ಅಂತಂದರೆ, ಒಬ್ಬರು ನನಗೆ ಯಾರೋ ಒಬ್ಬ ಕೆಲಸ ಮಾಡುವಂಥ ಯಾರು ಇದ್ದಾರೆ ವೀವರ್ಸು, ಅವ್ರದ್ದು ಪರ್ಫ್ಯೂಮ್ ಅಂದರೆ ಈ ಸುಗಂಧಿತ ವಾಸನೆಯನ್ನು ಯೂಸ್ ಮಾಡುವಂಥ ಒಂದೇನು ಇದು ಬರುತ್ತೆ ದ್ರವ್ಯ, ಅದನ್ನು ಯೂಸ್ ಮಾಡ್ತಾರೆ. ಆ ಪರ್ಫ್ಯೂಮ್ ಅಥವಾ ಸುಗಂಧಿತ ದ್ರವ್ಯ ಯೂಸ್ ಮಾಡಬೇಕಾದಾಗ ಇನ್ನೊಬ್ಬರಿಗೆ ಆ ಸ್ಮೆಲ್ಲು ಲೈಕ್ ಆಗಲ್ಲ, ಆ ವಾಸನೆ ಲೈಕ್ ಆಗಲ್ಲ, ಅದಕ್ಕೆ ನೀನು ಅದನ್ನು ಯೂಸ್ ಮಾಡಬೇಡ ಅಂತ ಒಂದು ಮೂರರಿಂದ ನಾಲ್ಕು ಸಲ ಅವರ ಇಬ್ಬರ ಮಧ್ಯೆ ವಾಗ್ವಾದಗಳಾಗಿರ್ತವೆ. ಲಾಸ್ಟ್ ಒಂದು ಮೂರರಿಂದ ನಾಲ್ಕೈದು ಸಲ ಆಗಿದ್ದಿದೆ. ಎಲ್ಲರೂ ಕಳೆದ ಒಂದೂವರೆ ವರ್ಷದಿಂದ ಜೊತೆಗೆ ಕೂಡಿ ಕೆಲಸ ಮಾಡುವಂಥ ಒಂದು ಈ ಫ್ಯಾಕ್ಟ್ರಿ, ಇದು ಹ್ಯಾಂಡ್ಲೂಮ್ ಫ್ಯಾಕ್ಟ್ರಿ. ಸೊ ಈ ಇವತ್ತು ಏನನ್ನು ಹನ್ನೊಂದು ಗಂಟೆಗೆ ಏನು ಘಟನೆ ಆಗುತ್ತೆ ಅಂತಂದರೆ, ಅದು ಯಾರಿಗೆ ಸ್ಮೆಲ್ ಅದು ನನಗೆ ತಡ್ಕೊಳ್ಳಿಕ್ಕೆ ಆಗಲ್ಲ, ಈ ಸ್ಮೆಲ್ ಸ್ಟ್ರಾಂಗ್ ಇದೆ, ಈ ವಾಸನೆ ನನಗೆ ಬೇಡ ಅಂತ ಹೇಳ್ತಾ ಇದ್ದಾನೆ. ಅವನು ಇನ್ನೊಬ್ಬ ವ್ಯಕ್ತಿ ಯಾರು ಅದನ್ನು ಯೂಸ್ ಬಳಕೆ ಮಾಡಿರ್ತಾನೆ ಈ ಸುಗಂಧಿತ ದ್ರವ್ಯವನ್ನು, ಅವನ ಜೊತೆಗೆ ಜಗಳ ಆದಾಗ ಆ ಮಧ್ಯ ಅವರಿಬ್ಬರ ಮಧ್ಯದಲ್ಲಿ ವಾಗ್ವಾದ ಆದ ನಂತರ ಒಂದು ಲಾಳಿಗೆ ಅಂತ ಒಂದು ಇರುತ್ತೆ. ಆ ಲಾಳಿಗೆ ಇದು ಕೈಮಗ್ಗದಲ್ಲಿ ಯೂಸ್ ಮಾಡುವಂಥ ಒಂದು ಈ ಪೆನ್ ಶೇಪ್ಡ್ ಒಂದು ಇದು ಅದು ಐಟಮ್ಮು, ಟೂಲ್ ಅಂತ ಕರಿತೀವಿ ನಾವು ಅದರಲ್ಲಿ. ಆ ಟೂಲಿಂದ ಅವನಿಗೆ ಯಾರು ಅಬ್ಜೆಕ್ಟ್ ಮಾಡ್ತಾನೆ, ಇದು ಪರ್ಫ್ಯೂಮ್ ನೀನು ಯೂಸ್ ಮಾಡಬೇಡ, ನನಗೆ ಸ್ಮೆಲ್ ಲೈಕ್ ಆಗಲ್ಲ ಅಂತ ಅವನಿಗೆ ಹೊಡೆದಿರ್ತಾನೆ. ಹೊಡೆದ ನಂತರ ಅವ್ರದ್ದು ಹಾಸ್ಪಿಟ್ಲಲ್ಲಿ ಹೋಗ್ತಾರೆ. ಇಂಜುರಿ ಏನಂದರೆ ಸ್ವಲ್ಪ ಇಂಜುರೀಸ್ ಆಗಿದ್ದಿದೆ ತಲೆಗೆ. ಆ ಪ್ರಕಾರ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಆದ ನಂತರ ಕೇಸನ್ನು ನಾವು ರಿಜಿಸ್ಟರ್ ಮಾಡ್ತೀವಿ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಈ ಮೂರ್ನಾಲ್ಕು ಜನರ ವಿರುದ್ಧ. ಇದರಲ್ಲಿ ಮೂರು ಜನರು ಯಾರು ಇವರಿಗೆ ಈ ವಾಗ್ವಾದ ಜಗಳ ಆಗಿರುತ್ತೆ, ಈ ಹೊಡೆದಾಟದಲ್ಲಿ ಏನು ಮಾಡ್ಕೊಂಡಿದ್ದಾರೆ, ಅವರಿಗೆ ನಾವು ಇಮಿಡಿಯೇಟಾಗಿ ಸೆಕ್ಯೂರ್ ಮಾಡಿದ್ದೀವಿ. ಕಾನೂನು ಕ್ರಮ ಇಮಿಡಿಯೇಟಾಗಿ ಪ್ರಕರಣ ಆದ ನಂತರ ಜರುಗಿಸಿ ಅವ್ರಿಗೆ ಅರೆಸ್ಟ್ ಮಾಡಿ ಫರ್ದರ್ ತನಿಖೆಯನ್ನು ಕಂಟಿನ್ಯೂ ಆಗಿದ್ದಿದೆ. ಈ ಫ್ಯಾಕ್ಟ್ರಿ ಇದೇನು ಹ್ಯಾಂಡ್ಲೂಮ್ ಫ್ಯಾಕ್ಟ್ರಿ ಇದೆ, ಇದರಲ್ಲಿ ಸಾರೀಸ್ ಮಾಡ್ತಾರೆ ಅವರು. ಈ ಸಾರೀಸು ಈ ಕೃಷ್ಣಮೂರ್ತಿ ಅವ್ರದ್ದೇನು ಹ್ಯಾಂಡ್ಲೂಮ್ ಇದೆ, ಸಾರೀಸ್ ಮಾಡಿ ತಮ್ಮದೇ ಆದ ಒಂದು ಲೋಕಲ್ ಬ್ರ್ಯಾಂಡನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಕಾಂಚಿ ಮತ್ತು ಇನ್ನಿತರ ಕೆಲವೊಂದಿಷ್ಟು ನಗರಗಳಿಗೆ ಅವರು ಸರಬರಾಜನ್ನು ಮಾಡ್ತಾ ಇರ್ತಾರೆ. ಇದು ಇಷ್ಟ ಆಗಿದೆ. ಇದು ಈ ಇದೇನು ಇದರ ಬಗ್ಗೆ ಇವತ್ತಿನ ಏನು ಘಟನೆ ಬಗ್ಗೆ ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಇದು ಕನ್ನಡ ಮತ್ತು ಹಿಂದಿ ಭಾಷೆ ಇದ್ರ ಬಗ್ಗೆ ಎಲ್ಲ ಈ ರೀತಿ ಅನ್ನೆಸೆಸರಿ ಅದನ್ನು ಮಾತಾಡ್ತಾ ಇದ್ದಾರೆ. ಅದು ತಪ್ಪು. ಏನು ಅಂತಂದರೆ ಆಗಿದ್ದು ಕೇವಲ ಒಂದು ವೈಯಕ್ತಿಕ ವಿಚಾರ. ಆ ವೈಯಕ್ತಿಕ ವಿಚಾರದಲ್ಲಿ ಜಗಳ ಮಾಡ್ಕೊತಾರೆ. ಜಗಳ ಮಾಡ್ಕೊಂಡ್ಬಿಟ್ಟು ಅದೇನು ಆ ಲಾಳ್ಗೆಯಿಂದ ಹೊಡೆದಿರೋದಿದೆ, ಆ ಹೊಡೆದಿರೋದಕ್ಕೆ ಆ ಘಟನೆಗೆ ಇಮಿಡಿಯೇಟಾಗಿ ಕೇಸ್ ಮಾಡಿ ಅರೆಸ್ಟ್ ಮಾಡಿದ್ದಾಗಿದೆ. ಇದ್ರ ಬಗ್ಗೆ ಕ್ಲಿಯರ್ ಆಗಿ ಅವ್ರದ್ದು ಕೇವಲ ವೈಯಕ್ತಿಕ ವಿಚಾರ ಮತ್ತು ಯಾವುದೇ ರೀತಿಯ ಭಾಷೆಯ ಬಗ್ಗೆ ಇದು ವಿಚಾರ ಇಲ್ಲವೇ ಇಲ್ಲ. ಓಕೆ, ತನಿಖೆ ಕಂಟಿನ್ಯೂ ಆಗಿದೆ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.